ಜೋಯಿಡಾ ತಾಲೂಕಿನ ಕುಣಬಿ ಭವನದ ಮುಂಭಾಗದಲ್ಲಿ ಆಯೋಜಿಸಿದ್ದ ಹನ್ನೊಂದನೇ ಗಡ್ಡೆಗೆಣಸು ಮೇಳ ವಿಜೃಂಭಣೆಯಿಂದ ನಡೆಯಿತು.
ಜೋಯಿಡಾ ತಾಲೂಕು ಕುಣಬಿ ಸಮಾಜ, ಕಾಳಿ ಪ್ರವಾಸೋದ್ಯಮ ಸಂಸ್ಥೆ, ಕಾಳಿ ರೈತ ಉತ್ಪಾದನಾ ಕಂಪನಿ, ಗಡ್ಡೆಗೆಣಸು ವ್ಯಾಪಾರಸ್ಥರ ಸಂಘ ಜೋಯಿಡಾ ಇವರ ಆಶ್ರಯದಲ್ಲಿ ಹನ್ನೊಂದನೇ ಗಡ್ಡೆಗೆಣಸು ಮೇಳವನ್ನು ಜೋಯಿಡಾ ಶಾಸಕ ಆರ್ ವಿ ದೇಶಪಾಂಡೆ, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಆರ್ ವಿ ದೇಶಪಾಂಡೆ, ಜೋಯಿಡಾದ ಗಡ್ಡೆಗೆಣಸು ವಿಶ್ವವಿಖ್ಯಾತಿಯಾಗಿದೆ. ಗಡ್ಡೆಗೆಣಸು ಬೆಳೆಯುವ ಪದ್ಧತಿ ಜೋಯಿಡಾದಲ್ಲಿದೆ. ಇಲ್ಲಿನ ಜನರು ಎಂದಿಗೂ ಸಂಸ್ಕೃತಿ ಬಿಟ್ಟಿಲ್ಲ. ನಾನು ಚಿಕ್ಕವನಿಂದ ನಾನು ಚಿಕ್ಕವನಿಂದಾಗಲೂ ಜೋಯಿಡಾಕ್ಕೆ ಬರುತ್ತೇನೆ. ಅಂದಿನಿಂದ ನಾನು ಗಡ್ಡೆಗೆಣಸು ತಿನ್ನುತ್ತಾ ಬಂದಿದ್ದೇನೆ. ಇದು ಆರೋಗ್ಯಕರ ಆಹಾರ. ಇನ್ನು ಹೆಚ್ಚಿನ ಗಡ್ಡೆಗೆಣಸು ಈ ಭಾಗದಲ್ಲಿ ಬೆಳೆಯಬೇಕು. ಕೇಂದ್ರ ಸರ್ಕಾರ ಗಡ್ಡೆ ಗೆಣಸು ಬೆಳೆಯುವವರಿಗೆ ಹೆಚ್ಚಿನ ಮಹತ್ವ ನೀಡಬೇಕು. ರೈತ ಬೆಳೆದ ಬೆಳೆಗೆ ಸಿಗಬೇಕಾದ ದರ ಸಿಗುತ್ತಿಲ್ಲ ಎನ್ನುವುದು ಬೇಸರದ ಸಂಗತಿ. ಗಡ್ಡೆಗೆಣಸು ಬೆಳೆಯಲು ನನ್ನ ಸಹಕಾರ ಎಂದಿಗೂ ಇದೆ ಎಂದರು.
ಹಾಗಾಗಿ ಈ ಗಡ್ಡೆ ಗೆಣಸು ಬೆಳೆಸೋದು ನೂರಾರು ವರ್ಷದಿಂದ ಇರಬಾರ್ದು, ನೂರಾರು ವರ್ಷದಿಂದ ಬೆಳೆಸ್ತಾ ಇರ್ಬೋದು. ನಿಮ್ಮ ಮುತ್ತಜ್ಜ ಅಜ್ಜ ಕಾಲದಲ್ಲಿ ಬೆಳೆಸ್ತಾ ಇದ್ದಾರೆ. ಆದ್ರೆ ಇವತ್ತು ಇದಕ್ಕೆ ಯಾಕೆ ಬೆಲೆ ಬಂದೆ ಅಂದ್ರೆ, ಇದು ಒಂದು ಎಂತ ಆಹಾರ ಅಂತೀರಿ, ಆರ್ಗ್ಯಾನಿಕ್ ಅಂತ ಶಬ್ದ ಇರೋದಕ್ಕೆ ಸಾವಯವ ಕೃಷಿ, ಸಾವಯವ ಆಹಾರ, ಆರೋಗ್ಯ, ನ್ಯಾಚುರಲ್. ನಾನು ಆರೋಗ್ಯಕ್ಕೆ ಇದರಿಂದ ಒಳ್ಳೇದಾಗ್ತದೆ ವಿನ ಏನು ತೊಂದರೆ ಆಗೋದು. ಇಪ್ಪತ್ತೊಂದನೇ ಶತಮಾನ ಇದು ಪ್ರಚಾರದ ಶತಮಾನ. ರಾಜಕಾರಣದಲ್ಲಿ ಮೇಲೆ ಹೋಗ್ಬೇಕಾದ್ರೆ ಪ್ರಚಾರ ತಗೊಳ್ತಾ ಇರಬೇಕು ದಿನ. ಏನಪ್ಪ ವಿಶ್ವೇಶ್ವರ, ದಿನಾ ಪೇಪರ್ದಲ್ಲಿ ಹೆಸರು ಬರ್ತಾ ಇರಬೇಕು. ನಮ್ಗೆ ಸಾಕಾಗಿದೆ.
ಕೆನರಾ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಗಡ್ಡೆ ಗೆಣಸು ಮೇಳ ಇದು ಜೋಯಿಡಾದ ಹಬ್ಬ ಎಂದರೆ ತಪ್ಪಾಗಲಾರದು. ಗಡ್ಡೆ ಗೆಣಸು ಜೋಯಿಡಾದ ಬ್ರಾಂಡ್ ಆಗಿದೆ. ಇಲ್ಲಿನ ಹೋಮ್ ಸ್ಟೇ ರಿಸಾರ್ಟ್ ಮಾಲೀಕರು ಗಡ್ಡೆ ಗೆಣಸು ಖರೀದಿ ಮಾಡಿ ಸ್ಥಳೀಯ ಗಡ್ಡೆ ಗೆಣಸು ಬೆಳೆಗಾರರಿಗೆ ಪ್ರೋತ್ಸಾಹ ನೀಡಬೇಕು. ಕೇಂದ್ರ ಸರ್ಕಾರದ ವತಿಯಿಂದ ಗಡ್ಡೆ ಗೆಣಸು ಬೆಳೆಗಾರರಿಗೆ ಹಾಗೂ ಸಂಘಟಕರಿಗೆ ಸಹಾಯ ಮಾಡುತ್ತೇವೆ ಎಂದರು.
ಇನ್ನಷ್ಟು ಹೆಚ್ಚು ಶಕ್ತಿ ಬರುತ್ತೆ ಅಂತ ನಾನು ನಂಬಿದ್ದೇನೆ. ನಾನು ಅನೇಕ ಸಂದರ್ಭದಲ್ಲಿ ನಮ್ಮ ಜಿಲ್ಲೆ ಈ ರೀತಿಯ ವಿಶೇಷ ಒಂದು ಕ್ರಿಯಾಶೀಲ ಚಟುವಟಿಕೆಗಳಿಗೆ ಉತ್ತರ ಕನ್ನಡ ಜಿಲ್ಲೆ ಹೆಸರುವಾಸಿಯಾದಂಥದ್ದು. ನಾವು.
ಗಡ್ಡೆಗೆಣಸು ಮೇಳದಲ್ಲಿ ಹೆಣ್ಣು ಮಕ್ಕಳದ್ದೇ ಮೇಲುಗೈ ಎಂದರೆ ತಪ್ಪಾಗಲಾರದು. ಗಡ್ಡೆಗೆಣಸು ಮಾರಲು ಮಹಿಳೆಯರೇ ಹೆಚ್ಚಾಗಿ ಕಂಡುಬಂದರು. ನೂರಾರು ವಿವಿಧ ಗಡ್ಡೆಗೆಣಸುಗಳು ಹಾಗೂ ನೆಲ್ಲಿಕಾಯಿ, ಬಾಳೆ ಹಾಗೂ ಇನ್ನಿತರ ಸ್ಥಳೀಯ ರೈತರು ಬೆಳೆದ ಬೆಳೆಗಳನ್ನು ಮಾರಲು ತಂದಿದ್ದು ವಿಶೇಷವಾಗಿತ್ತು. ಗಡ್ಡೆ ಗೆಣಸುಗಳಿಂದ ಮಾಡಿದ ವಿವಿಧ ಖಾದ್ಯಗಳನ್ನು ಮಾಡಲಾಗಿತ್ತು. ಹನ್ನೊಂದನೇ ವರ್ಷದ ಗಡ್ಡೆಗೆಣಸು ಮೇಳದಲ್ಲಿ ಸಾವಿರಾರು ಜನರು ಪಾಲ್ಗೊಂಡು ಜನಾಕರ್ಷಣೆಗೊಂಡಿತು. ಕಾರ್ಯಕ್ರಮ ಆಯೋಜನೆ ಮಾಡಿದ ಸಂಘಟಕರನ್ನು ಜನರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಸಂಘಟಕರಾದ ಜಯಾನಂದ್ ಡೆರೇಕರ್, ವಿನಯ ದೇಸಾಯಿ, ಶಾಂತಾರಾಮ್ ಕಾಮತ್, ರವಿ ರೇಡೇಕರ್, ಸುದರ್ಶನ ಹೆಗಡೆ, ನರಸಿಂಹ ಚಾಪ್ಕಂಡ್ ಇತರರು ಇದ್ದರು. Canara plus news, Joida.